ನನ್ನ ಹೆಂಡತಿ ಬಂದು ಆ್ಯಕ್ಚುಲಿ ಅವಳೊಂದು ದೊಡ್ಡ ಯೋಗಿ. ಅವಳು ಯೋಗ ಮಾಡ್ತಿದ್ಲು. ಅದರಲ್ಲಿ ಅದೇ ನಮ್ಮ ಗುರುಗಳೇ ನಾಯಕವರು, ಅವ್ರಿಗೆ ಗುರುಗಳು. ಅವಳು ಜಾಸ್ತಿ ಇಲ್ಲಿ ಪ್ಯಾಲೇಸ್ ಗ್ರೌಂಡಲ್ಲಿ ಮಾಡ್ತಾಯಿದ್ರು. ಅಪ್ಪಾಜಿನೂ ಅಲ್ಲೇ ಹೋಗ್ತಾಯಿದ್ರು, ದೊಡ್ಡವರು. ಅಣ್ಣವ್ರು ಕೂಡ ಅಲ್ಲೇ ಯೋಗ ಮಾಡ್ತಿದ್ರು. ಆವಾಗ ಇವಳು ಅಲ್ಲಿ ಯೋಗ ಕಲಿತ್ಲು. ಆವಾಗ ಇನ್ನೂ ಅವಳಿಗೆ ಮದುವೆ ಆಗಿರಲಿಲ್ಲ. ಏನಂದರೆ ಅಂಥ ಎಷ್ಟೇ ಕಷ್ಟವಾದ ಆಸನಗಳಾಗಿದ್ರೂ ಸಹ ಅಷ್ಟು ಈಸಿಯಾಗಿ ಮಾಡೋಳು ಅವಳು, ಅಷ್ಟು ಈಸಿಯಾಗಿ ಮಾಡೋಳು. ಬೆಳಗ್ಗೆ ಐದೂವರೆ, ನಾಲ್ಕು, ನಾಲ್ಕೂವರೆ ಎದ್ದರೆ ಐದು ಐದುವರೆಗೆಲ್ಲ ಬಂದ್ಬಿಡೋರು ಅಲ್ಲಿಗೆ ಪ್ಯಾಲೇಸಿಗೆ. ಕರ್ಕೊಂಬಂದು ಅಲ್ಲಿಗೆ ಬಿಟ್ಬಿಟ್ರೆ ಅವಳು ಅಲ್ಲಿಂದ ಯೋಗ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಯೋಗ ಮಾತ್ರ ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಮಾಡೋಳು. ಯಾವ ಆಸನ ಬೇಕು ಎಲ್ಲ ಮಾಡೋಳು, ಎಲ್ಲ ಭಾಳ ಚೆನ್ನಾಗಿ ಈಸಿಯಾಗಿ ಮಾಡೋಳು. ನಮ್ಮ ಕಷ್ಟನೇ ಇರಲಿಲ್ಲ ಅವಳಿಗೆ. ಅದೇ ಅಣ್ಣವ್ರು ನೋಡಿ ಅವಳು ಭಾಳ ಖುಷಿಯಾಗಿ, ಏನಪ್ಪ ಅಟ್ಲೀಸ್ಟ್ ಯಾರೊಬ್ಬರು ಬರ್ತಾ ಇದ್ದಾರಲ್ಲ ಅಂತ. ಆಮೇಲೆ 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 ಬಿಟ್ಲು ಯೋಗನ. ಅದು ಯಾಕೆ ಅಂತ ಗೊತ್ತಿಲ್ಲ ಪಾಪ. ಯೋಗ ಬಿಟ್ಲು. ಯೋಗ ಬಿಟ್ಟ ಮೇಲೆ ಫುಲ್ ದಪ್ಪ. ಈಗ ಅಷ್ಟು ಸಣ್ಣ ಇದ್ದವಳು ಇಡೀ ಆಲ್ಮೋಸ್ಟು ಇಷ್ಟು ದಪ್ಪ ಇದ್ದಾಳೆ, ಒನ್ ಟು ತ್ರಿಬಲ್ ಇದ್ದಾಳೆ. ಅಷ್ಟು ಚೆನ್ನಾಗಿದ್ದವಳು ಹಂಗಾಗ್ಬಿಟ್ಲಲ್ಲ ಅಂತ ಬೇಜಾರು. ಯಾಕಂದರೆ ಅವರೆಲ್ಲ ಅಷ್ಟು ಇದಾಗಿ ಮಾಡಿದ್ದ ಯೋಗನ ದಿಢೀರಂತ ದಪ್ಪ ಆಗ್ಬಿಟ್ರೆ ಅದಂಗೆ ಹೇಳಿದ್ರು. ಅದು ಮದುವೆ ಆದಮೇಲೆ ಪಾಪ ಅವಳಿಗೆ ಬಿಟ್ಟಲು. ಬಿಟ್ಟ ಮೇಲೆ ಎಲ್ಲ ಆಲ್ಮೋಸ್ಟು ದಪ್ಪ ಆದ್ಲು ಪಾಪ. ಆಮೇಲೆ ನಾನೊಂದು ಸ್ವಲ್ಪ ಯೋಗ ಮಾಡ್ತಾಯಿದ್ದೆ. ಅಂದರೆ ಆವಾಗ ಈ ಮದ್ರಾಸ್ ಮನೆಯಲ್ಲಿ ಅಪ್ಪಾಜಿ ಮಾಡೋರು, ನಮ್ಮ ಗುರುಗಳು ನಾಯಕ್ ಸಾಹೇಬ್ರೆ ಅಲ್ಲಿ ಬರೋರು, ಬಂದು ಯೋಗ ಹೇಳ್ಕೊಡ್ತಾಯಿದ್ರು. ನಾನೊಂದ್ಸಲ ಈ ಕಾಲನ್ನ ಈ ಇದಿಟ್ಕೊಂಡು ಹಿಂಗೆ ಮಾಡ್ತಾಯಿದ್ದು ಹಿಂಗೆ, ಹಂಗಲ್ಲಕ್ಕಂದ ಹಂಗಲ್ಲಕ್ಕಂದ ಅಂತ ಅವ್ರು ಬಂದರು. ಸರಿ, ಆಮೇಲೆ ಯೋಗ ಮಾಸ್ಟ್ರ್ ಇಲ್ಲ ಬಿಡಿ ನಾನು ಮಾಡ್ತೀನಿ ಅಂದ್ಕೊಂಡು ಹಿಂಗೆ ಅಂದ್ಬಿಟ್ಟು ಹಿಂಗಂಡು ಈಗ ಎರಡು ಜಾಗ ಕರೆಕ್ಟಾಗಿ ಲಟಕ್ಕಂತು. ಅಯ್ಯಪ್ಪ, ಯೋಗ ಅಂದರೆ ಇದೇನಾ? ಈ ಯೋಗ ಕಲಿಬೇಕಾದ್ರೆ ಕೈ ಕಾಲು ಎಲ್ಲ ಮೂಳೆಗಳು ಫಸ್ಟು ಲೂಸ್ ಆಗ್ತದೆ, ಆಮೇಲೆ ಆಮೇಲೆ ಸುಲಭ ಆಗ್ಬೋದು ಆಸನಗಳು ಹಾಕೋದು ಅಂತ ಅಂದ್ಕೊಂಡೆ. ಆಮೇಲೆ ಬೇಡಪ್ಪ ಈ ಯೋಗ ನಮಗೆ ಸರಿ ಹೋಗಲ್ಲ ಅಂತ ಅಲ್ಲೇ ಆವಾಗಲೇ ಒಂದು ಒಂದು ಎಂಟು ಒಂಬತ್ತು ಆಸನ ನಾನು ಕಲ್ತ್ಕೊಂಡಿದ್ದೆ. ಮದ್ರಾಸಿಂದ ಬಿಟ್ಟೆ ಯೋಗ. ಬಂದಮೇಲೆ ಇಲ್ಲಿ ಈಗ ಈಗ ಆಲ್ಮೋಸ್ಟು ಅವರು ಅಪ್ಪಾಜಿ ಏನೇನು ಹೇಳ್ಕೊಟ್ಟಿದ್ದಲ್ಲ ಈಗೆಲ್ಲ ಮಾಡ್ತಾಯಿದ್ದೀನಿ ಯೋಗ ಎಲ್ಲ. ಯಾಕಂದರೆ ಈಗ ನನಗೆ ಯೂಸ್ ಆಗ್ತಿದೆ. ವಯಸ್ಸಾಗ್ತಾ ವಯಸ್ಸಾಗ್ತಾ ಜಾಯಿಂಟ್ ಪೈನು ಅವು ಇವೆಲ್ಲ ಬರುತ್ತೆ. ಬಟ್ ಅದೆಲ್ಲ ಈ ಈ ಆಸನದಿಂದ ಕಂಪ್ಲೀಟ್ ಕಮ್ಮಿ ಆಗಿದೆ ನೋವುಗಳು. ಯಾಕಂದರೆ ಆಸನದಲ್ಲೇ ಮೇಯ್ನ್ ಗುಣವಾಗೋದು, ಬೇರೆ ಯಾವುದೇ ಹೇಳ್ತಾರೆ ಆ ಮೆಡಿಸನ್ ಈ ಮೆಡಿಸನ್ನಲ್ಲ ಅಲ್ಲ ಇದು. ಆಸನ ಮಾಡಬೇಕು. ಯೋಗಾಸನ ಮಾಡಿದ್ರೇ ನಮಗೆ ಈ ಬೆನ್ನು ನೋವು, ಈ ಕಡೆ ಈ ಕತ್ತು ನೋವು, ಭುಜದು ಎಲ್ಲದಕ್ಕೂ ಒಳ್ಳೆ ಮೆಡಿಸಿನ್ ಯೋಗ. ಹಾಗಾಗಿ ನಮ್ಮ ಗುರುಗಳು ಅದೇ ಅಪ್ಪಾಜಿನೂ ನಾವು ಕೈ ಮುಗಿದ್ಬೇಕು. ಯಾಕಂದರೆ ಅವ್ರಿಗೆ ಅವ್ರು ಅವ್ರು ಮಾಡ್ತಿದ್ದನ್ನು ನೋಡಿ ಏನಿರ್ಬೋದು ಆವಾಗ ಚಿಕ್ಕ ವಯಸ್ಸು, ಆವಾಗ ಬಿಡಿ, ಆವಾಗ ನಮ್ಗೆ ಇಂಟ್ರೆಸ್ಟು ಇರಲಿಲ್ಲ. ಆಮೇಲೆ ಆಮೇಲೆ ಈಗ ನೋಡಿ ಈ ಟೈಮಲ್ಲಿ ನನಗೆ ಅದು ಉಪಯೋಗಕ್ಕೆ ಬಂದಿದೆ. ಸೊ ಆವಾಗ ಮಾಡಿದ್ನಲ್ಲಿ ಈಗ ನಾನು ಪ್ರಾಕ್ಟೀಸ್ ಮಾಡ್ಕೊಂಡು ಆರಾಮಾಗಿ ಏನೇ ಪೇಯ್ನ್ ಇದ್ದರೂ ಆಲ್ಮೋಸ್ಟ್ ಕಮ್ಮಿ ಆಗಿದೆ ಈಗ. ಹ್ಞೂ.